ಮುಖ್ಯಮಂತ್ರಿಗಳ ಪತ್ನಿಗೆ ಮತ್ತೆ ಸುರೇಶ್ ಅವರಿಗೆ ಇಡಿ ನೋಟಿಸ್ ಕೊಟ್ಟಿದೆ ನೋಡಿ ಎಲ್ಲ ರಾಜಕೀಯ ಪ್ರೇರಿತ ನನ್ನ ಪ್ರಕಾರ ನನ್ನ ಕೇಸು ಇದೇ ರೀತಿ ನಡೀತು ಇನ್ಟಿಟ್ಯೂಷನ್ ಟೂ ಅಟ್ ಎ ಸೇಮ್ ಟೈಮ್ ಈಗಾಗಲೇ ಲೋಕಾಯುಕ್ತ ಅಲ್ಲಿ ತನಿಖೆ ನಡೀತಾ ಇದೆ

ಸರ್ಕಾರದ ಬಗ್ಗೆ ಯಾರು ಮಾತಾಡಂಗಿಲ್ಲ ಅಂತ ಹೇಳಿದ್ರು ಅಹಮದ್ ಖಾನ್ ಐದು ವರ್ಷ ಮುಖ್ಯಮಂತ್ರಿ ಯಾರು ಏನು ಮಾತಾಡಿಲ್ಲ ಬಿಡಿ ಅವರೆಲ್ಲ ಯಾರು ಏನು ಸರ್ಕಾರ ಸುಭದ್ರವಾಗಿರ್ತದೆ ನಾವೆಲ್ಲ ಚೀಫ್ ಮನಿ ಬಿಡುಗಡೆ ಕೆಲಸ ಮಾಡ್ತಾ ಇದ್ದೀವಿ ಐದು ವರ್ಷದ ವಿಚಾರ ಮತ್ತೆ ಮಾತಾಡ್ತಾರೆ